ಭಗವದ್ಗೀತೆಯ ಏಳನೇ ಅಧ್ಯಾಯವಾದ ಜ್ಞಾನ ವಿಜ್ಞಾನ ಯೋಗದ ಕುರಿತು ವಿವರವಾದ ಪರಿಚಯವನ್ನು ಕನ್ನಡದಲ್ಲಿ ಇಲ್ಲಿ ನೀಡಲಾಗಿದೆ. ಜ್ಞಾನ ವಿಜ್ಞಾನ ಯೋಗ ಭಗವದ್ಗೀತೆಯ ಒಂದು ವಿವರವಾದ ಪರಿಚಯ. ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ ಏಳನೇ ಅಧ್ಯಾಯವು ಜ್ಞಾನ ವಿಜ್ಞಾನ ಯೋಗ ಎಂದು ಹೆಸರಾಗಿದೆ. ಈ ಅಧ್ಯಾಯವು ಗೀತೆಯ ಒಂದು ಅತ್ಯಂತ ಮಹತ್ವದ ಭಾಗವಾಗಿದ್ದು, ಇಲ್ಲಿ ಶ್ರೀಕೃಷ್ಣನು ಪರಮಾತ್ಮನ ಸ್ವರೂಪ, ಅವನ ಸೃಷ್ಟಿಶಕ್ತಿ ಮತ್ತು ಆತನನ್ನು ಅರಿಯುವ ಮಾರ್ಗಗಳನ್ನು ಆಳವಾಗಿ ವಿವರಿಸುತ್ತಾನೆ. ಈ ಅಧ್ಯಾಯವನ್ನು ಭಗವದ್ಗೀತೆಯ ಹೃದಯ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿ ಭಗವಂತನು ತನ್ನ ದೈವಿಕ ಮಹಿಮೆಯ ವಿಭೂತಿ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನು ನೀಡಲು ಪ್ರಾರಂಭಿಸುತ್ತಾನೆ. ಜ್ಞಾನ ಮತ್ತು ವಿಜ್ಞಾನ ಎಂದರೇನು? ಈ ಅಧ್ಯಾಯದ ಶೀರ್ಷಿಕೆಯಾದ ಜ್ಞಾನ ವಿಜ್ಞಾನ ಎಂಬ ಪದಗಳು ಅತ್ಯಂತ ಮಹತ್ವಪೂರ್ಣವಾಗಿವೆ. ಒಂದು, ಜ್ಞಾನ, ಥಿಯೋರಿಟಿಕಲ್ ನಾಲೆಜ್. ಇದು ತಾತ್ವಿಕ ಅಥವಾ ಸೈದ್ಧಾಂತಿಕ ಅರಿವು. ಪರಮಾತ್ಮನ ಅಸ್ತಿತ್ವ, ಅವನ ಗುಣಗಳು, ಅವನ ಶಕ್ತಿಗಳು ಮತ್ತು ಈ ಜಗತ್ತಿನ ಮೂಲ ಕಾರಣದ ಬಗ್ಗೆ ಇರುವ ಪುಸ್ತಕೀಯ ಅಥವಾ ಶ್ರವಣ ಜ್ಞಾನವನ್ನು ಜ್ಞಾನ ಎನ್ನಬಹುದು. ಇದು ಬ್ರಹ್ಮನು ಸರ್ವವ್ಯಾಪಿ, ಸೃಷ್ಟಿಕರ್ತ, ಪಾಲಕ, ಸಂಹಾರಕ ಎಂಬಂತಹ ಮೂಲಭೂತ ತಿಳುವಳಿಕೆ. ಎರಡು, ವಿಜ್ಞಾನ, ರಿಯಲೈಸ್ಡ್ ನಾಲೆಜ್, ಪ್ರಾಕ್ಟಿಕಲ್ ಅಪ್ಲಿಕೇಶನ್. ಇದು ಪ್ರಾಯೋಗಿಕ ಅಥವಾ ಅನುಭವಜನ್ಯ ಅರಿವು. ಅಂದರೆ ಸೈದ್ಧಾಂತಿಕವಾಗಿ ತಿಳಿದ ಜ್ಞಾನವನ್ನು ಪ್ರತ್ಯಕ್ಷವಾಗಿ ಅನುಭವಿಸಿ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು. ಕೇವಲ ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳುವುದು ಜ್ಞಾನವಾದರೆ, ಅವನ ಅಸ್ತಿತ್ವವನ್ನು, ಅವನ ಶಕ್ತಿಗಳನ್ನು ಈ ಸೃಷ್ಟಿಯಲ್ಲಿ ಅನುಭವಿಸಿ ವೈಯಕ್ತಿಕವಾಗಿ ಅರಿಯುವುದು ವಿಜ್ಞಾನ. ಕೃಷ್ಣನು ಈ ಜಗತ್ತಿನಲ್ಲಿ ತನ್ನ ದೈವಿಕ ಶಕ್ತಿ ಹೇಗೆ ಪ್ರಕಟಗೊಂಡಿದೆ ಎಂಬುದನ್ನು ವಿವರಿಸುವುದು ವಿಜ್ಞಾನದ ಭಾಗ. ಈ ಅಧ್ಯಾಯದಲ್ಲಿ ಕೃಷ್ಣನು ಈ ಎರಡೂ ಅಂಶಗಳನ್ನು ಸಂಪೂರ್ಣವಾಗಿ ನೀಡಲು ಪ್ರತಿಜ್ಞೆ ಮಾಡುತ್ತಾನೆ. ಇದರಿಂದ ಅರ್ಜುನನಿಗೆ ಮತ್ತು ಎಲ್ಲ ಮಾನವರಿಗೆ ಯಾವುದೇ ಸಂದೇಹ ಉಳಿಯುವುದಿಲ್ಲ. ಅಧ್ಯಾಯದ ಮುಖ್ಯ ವಿಷಯಗಳು. ಭಗವಂತನ ಶಕ್ತಿಗಳು, ಪ್ರಕೃತಿ. ಕೃಷ್ಣನು ತನ್ನ ಎರಡು ಪ್ರಮುಖ ಶಕ್ತಿಗಳನ್ನು, ಪ್ರಕೃತಿ, ವಿವರಿಸುತ್ತಾನೆ. ಒಂದು, ಅಪರ ಪ್ರಕೃತಿ, ಕೆಳಮಟ್ಟದ ಶಕ್ತಿ. ಇದು ಭೌತಿಕ ಜಗತ್ತನ್ನು ರೂಪಿಸುವ ಎಂಟು ಅಂಶಗಳನ್ನು ಒಳಗೊಂಡಿದೆ: ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ. ಇವು ಭಗವಂತನಿಂದ ಪ್ರತ್ಯೇಕವಾಗಿರುವಂತೆ ತೋರಿದರೂ ಮೂಲತಃ ಆತನ ಶಕ್ತಿಯೇ ಆಗಿವೆ. ಎರಡು, ಪರಾಪ್ರಕೃತಿ, ಉನ್ನತ ಶಕ್ತಿ. ಇದು ಜೀವಶಕ್ತಿ, ಚೇತನ ಅಥವಾ ಆತ್ಮ ಸ್ವರೂಪವಾಗಿದೆ. ಇದು ಜಡವಾದ ಅಪರ ಪ್ರಕೃತಿಯನ್ನು ಜೀವಂತವಾಗಿಸುತ್ತದೆ ಮತ್ತು ಈ ಇಡೀ ಜಗತ್ತನ್ನು ಧರಿಸಿದೆ. ಈ ಪರಾಪ್ರಕೃತಿಯೇ ಪರಮಾತ್ಮನ ನಿಜವಾದ ಮತ್ತು ಜೀವಂತ ಅಂಶ. ಭಗವಂತನೇ ಸರ್ವೋಚ್ಚ ಸತ್ಯ. ಕೃಷ್ಣನು ತಾನೇ ಎಲ್ಲದರ ಮೂಲ, ಸೃಷ್ಟಿಯ ಕಾರಣ ಮತ್ತು ಎಲ್ಲವನ್ನೂ ತನ್ನ ಶಕ್ತಿಯಿಂದ ನಿಯಂತ್ರಿಸುತ್ತಾನೆ ಎಂದು ಘೋಷಿಸುತ್ತಾನೆ. ತನಗಿಂತ ಶ್ರೇಷ್ಠವಾದುದು ಯಾವುದೂ ಇಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ಭಗವಂತನ ದೈವಿಕ ಪ್ರಕಟಣೆಗಳು, ವಿಭೂತಿಗಳು. ಕೃಷ್ಣನು ಈ ಜಗತ್ತಿನಲ್ಲಿ ತನ್ನ ದೈವಿಕ ಶಕ್ತಿಗಳು ಹೇಗೆ ಪ್ರಕಟವಾಗಿವೆ ಎಂಬುದಕ್ಕೆ ಹಲವು ಉದಾಹರಣೆಗಳನ್ನು ನೀಡುತ್ತಾನೆ. ಉದಾಹರಣೆಗೆ, ತಾನು ನೀರಿನ ರುಚಿ, ಸೂರ್ಯ ಚಂದ್ರರ ಪ್ರಕಾಶ, ವೇದಗಳಲ್ಲಿ ಓಂಕಾರ, ಮನುಷ್ಯರಲ್ಲಿ ಸಾಮರ್ಥ್ಯ, ಭೂಮಿಯ ಸುಗಂಧ, ಅಗ್ನಿಯ ತೇಜಸ್ಸು, ಎಲ್ಲ ಜೀವಿಗಳಲ್ಲಿನ ಜೀವಶಕ್ತಿ ಮತ್ತು ತಪಸ್ವಿಗಳಲ್ಲಿನ ತಪಸ್ಸು ಎಂದು ಹೇಳುತ್ತಾನೆ. ಮಾಯೆಯ ಪ್ರಭಾವ. ಕೃಷ್ಣನು ತನ್ನ ದೈವಿಕ ಮಾಯೆಯು ಜೀವಿಗಳನ್ನು ಹೇಗೆ ಮೋಹಗೊಳಿಸುತ್ತದೆ ಮತ್ತು ತಾನು ಎಲ್ಲರಿಗೂ ಏಕೆ ಗೋಚರಿಸುವುದಿಲ್ಲ ಎಂಬುದನ್ನು ವಿವರಿಸುತ್ತಾನೆ. ತನ್ನ ಮಾಯೆಯನ್ನು ದಾಟಲು ತನ್ನನ್ನೇ ಆಶ್ರಯಿಸಬೇಕು ಎಂದು ಹೇಳುತ್ತಾನೆ. ನಾಲ್ಕು ವಿಧದ ಭಕ್ತರು ಮತ್ತು ನಾಲ್ಕು ವಿಧದ ಭಕ್ತರಲ್ಲದವರು. ಕೃಷ್ಣನು ತನ್ನನ್ನು ಭಜಿಸುವ ನಾಲ್ಕು ವಿಧದ ಭಕ್ತರ ಬಗ್ಗೆ ಆರ್ತ, ಜಿಜ್ಞಾಸು, ಅರ್ಥಾರ್ಥಿ, ಜ್ಞಾನಿ ಮತ್ತು ತನ್ನನ್ನು ಭಜಿಸದ ನಾಲ್ಕು ವಿಧದ ಜನರ ದುಷ್ಕೃತಿಗಳು ಬಗ್ಗೆ ವಿವರಿಸುತ್ತಾನೆ. ಜ್ಞಾನಿಯೇ ಅತ್ಯುತ್ತಮ ಭಕ್ತ ಎಂದು ಹೇಳುತ್ತಾನೆ. ಇತರ ದೇವತೆಗಳ ಆರಾಧನೆ. ಕೃಷ್ಣನು ಬೇರೆ ದೇವತೆಗಳನ್ನು ಪೂಜಿಸುವವರ ಹಿಂದಿರುವ ಸತ್ಯವನ್ನು ವಿವರಿಸುತ್ತಾನೆ ಮತ್ತು ಅಂತಿಮವಾಗಿ ಎಲ್ಲ ಆರಾಧನೆಗಳು ತನ್ನನ್ನೇ ತಲುಪುತ್ತವೆ, ಆದರೆ ಅದರಿಂದ ಸಿಗುವ ಫಲಿತಾಂಶಗಳು ತಾತ್ಕಾಲಿಕ ಎಂದು ಹೇಳುತ್ತಾನೆ. ಜ್ಞಾನ ವಿಜ್ಞಾನ ಯೋಗದ ಮಹತ್ವ. ಈ ಅಧ್ಯಾಯವು ಭಗವಂತನ ಪೂರ್ಣ ಮತ್ತು ಅಂತಿಮ ಸ್ವರೂಪದ ಅರಿವನ್ನು ನೀಡುತ್ತದೆ. ಇಲ್ಲಿ ಕೇವಲ ಆತ್ಮಜ್ಞಾನವಲ್ಲದೆ ಪರಮಾತ್ಮನ ಸರ್ವೋಚ್ಚತೆ ಮತ್ತು ಈ ಸೃಷ್ಟಿಯಲ್ಲಿ ಆತನ ಪಾತ್ರವನ್ನು ಅರಿಯಲಾಗುತ್ತದೆ. ಈ ಜ್ಞಾನವನ್ನು ಅರಿತ ನಂತರ ಜೀವನದಲ್ಲಿ ಬೇರೆ ಏನನ್ನೂ ತಿಳಿಯಬೇಕಾದದ್ದು ಉಳಿಯುವುದಿಲ್ಲ ಎಂದು ಕೃಷ್ಣನು ಭರವಸೆ ನೀಡುತ್ತಾನೆ. ಇದು ಭಕ್ತಿಗೆ BhaktiYoga ಒಂದು ಬಲವಾದ ಅಡಿಪಾಯವನ್ನು ಒದಗಿಸುತ್ತದೆ, ಏಕೆಂದರೆ ಭಕ್ತನು ತಾನು ಪೂಜಿಸುವ ದೇವನ ಮಹಿಮೆಯನ್ನು ಸಂಪೂರ್ಣವಾಗಿ ಅರಿತಾಗ ಅವನ ಭಕ್ತಿಯು ಇನ್ನಷ್ಟು ದೃಢವಾಗುತ್ತದೆ. ಸಾರಾಂಶವಾಗಿ, ಜ್ಞಾನ ವಿಜ್ಞಾನ ಯೋಗವು ಭಗವದ್ಗೀತೆಯ ಅತ್ಯಂತ ಪ್ರಮುಖ ಅಧ್ಯಾಯಗಳಲ್ಲಿ ಒಂದಾಗಿದ್ದು, ಇದು ಪರಮಾತ್ಮನನ್ನು ಸಮಗ್ರವಾಗಿ ಅರಿಯಲು ಅಗತ್ಯವಾದ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಜ್ಞಾನವನ್ನು ಒದಗಿಸುತ್ತದೆ. ಈ ಪರಿಚಯವು ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ.